ಕೂಡ ಅವರು ಬಾಸ್ ಕಾಲ್ ಕೆಳಗಡೆ ಇರ್ತಾರೆ ಬಿಟ್ರೆ ಬಾಸ್ತು ಉಗ್ರಕ್ಕೂ ಕೂಡ ಸಮ ಆಗಲ್ಲ ನೆಗೆಟಿವ್ ಆಗಿ. ಬೇರೆಯವ್ರದ್ದು ಹೆಂಗೆ ಅಂತ ನಮಗೆ ಗೊತ್ತಿಲ್ಲ, ಬಟ್ ನಮ್ಮ ಮೂವಿ ಅಂತೂ ಎಲ್ಲರಿಗಿಂತ ಒಂದು ತೂಕ ಮಟ್ಟ ಜಾಸ್ತಿನೇ ಇರುತ್ತೆ. ಯಾಕೆಂದ್ರೆ ಬಾಸ್ ಅವತ್ತೇ ಒಂದು ಮಾತು ಹೇಳಿದ್ದಾರೆ, ನೀವು ಎಷ್ಟೇ ದೊಡ್ಡಕ್ಕೆ ಹೇಳಿದ್ರು ಕೂಡ ನಾನು ಅದಕ್ಕಿಂತ ಒಂದು ತೂಕ ಜಾಸ್ತಿನೇ ಇರ್ತೀನಿ. ಕಮೆಂಟ್ ಹಾಕೋರು ಕೂಡ ಅದು ಸುದೀಪ್ ಅಣ್ಣಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಬಿಟ್ರೆ ಯಾವತ್ತೂ ಕೂಡ ಮೈನಸ್ ಪಾಯಿಂಟ್ ಹಾಕೋದಿಲ್ಲ. ಕಟಿಂಗಿಂದ 1 ಲಕ್ಷ ಖರ್ಚಾಯಿತು ಅಷ್ಟೇ ಬಾಸ್ಗೆ ಹೇರ್ ಕಟಿಂಗಿಗೆ. ಅದು 1.5 ಕೋಟಿ ಬಿಸ್ನೆಸ್ ಮಾಡ್ತು ಬಾಲಿವುಡ್ಡಲ್ಲಿ.
ರೀ ರಿಲೀಸ್ ಆದ್ರೂ ಈ ರೇಂಜ್ ಕ್ರೇಜ್ ಇದೆ. ಅದು ಮ್ಯಾಕ್ಸ್ ಪಿಕ್ಚರ್ ಬಂದಾಗ ಆ ರೀಗಲ್ಲಿ ಎಲ್ಲರೂ ವೇಟ್ ಮಾಡ್ತಾ ಇದೀವಿ ಮ್ಯಾಕ್ಸ್ ಪಿಕ್ಚರ್ಗೆ. ಆವಾಗ ಇನ್ನು ಹೆಂಗಿರುತ್ತೆ ಅಂತ.
ಬಂದ್ರು ಪರವಾಗಿಲ್ಲ, ಬಟ್ ರಿಲೀಸ್ ಡೇಟು ಬೇಗ ಅನೌನ್ಸ್ ಮಾಡಲಿ.
ಲೇಟಾಗೆ ಬರಲಿ, ನಾವೇನು ತೊಂದರೆ ಇಲ್ಲ. 2 ವರ್ಷನೇ ಕಾಯ್ತಿದ್ದೀವಿ, 2 ತಿಂಗಳು ಕಾಯಲ್ವಾ, 2 ವರ್ಷ ಕಾಯ್ತಿದ್ದೀವಿ ಬಿಗ್ಗೆಗೆ, ನಾವೇನು ತೊಂದರೆ ಇಲ್ಲ.
ಹೆಬ್ಬುಲಿ ಮೂವಿ ಕ್ರೇಜ್ ಅವಾಗ ಹೆಂಗಿತ್ತು, ಇವಾಗಲೂ ಕೂಡ ಹಂಗೆ ಇದೆ. ಸೆಲೆಬ್ರೇಷನ್ ಎಲ್ಲ ನೋಡಿರ್ತೀರ ನೀವು ಆಲ್ರೆಡಿ. ಸೊ ಅವಾಗ ಹೆಂಗಿತ್ತು ಬಾಸ್ ಮೂವಿ ಹೆಬ್ಬುಲಿ ಕ್ರೇಜ್ ನೀವೇ ನೋಡಿದ್ದೀರಾ. ಒಂದೇ ಒಂದು ಬಾಸ್ ಹೇರ್ ಸ್ಟೈಲ್ ಮಾಡೋದಕ್ಕೆ ಆಲ್ ಓವರ್ ಇಂಡಿಯಾ ಟ್ರೆಂಡ್ ಆಯಿತು. ಒಂದೇ ಒಂದು ಕಟಿಂಗಿಂದ 1 ಲಕ್ಷ ಖರ್ಚಾಯಿತು ಅಷ್ಟೇ ಬಾಸ್ಗೆ ಹೇರ್ ಕಟಿಂಗಿಗೆ. ಅದು 1.5 ಕೋಟಿ ಬಿಸ್ನೆಸ್ ಮಾಡ್ತು ಬಾಲಿವುಡ್ಡಲ್ಲಿ. ಅದೇ ಕ್ರೇಜ್ ಇವತ್ತು ಕೂಡ ನಿಲ್ಲಿಲ್ಲ. ಸೆಲೆಬ್ರೇಷನ್ ಬಂದು ಮಾಡಿದ್ದೀವಿ. ರೀ ರಿಲೀಸ್ ಮೂವಿಗೆ, ಹೊಸ ಮೂವಿಗೆ ಯಾವ ಥರ ಸೆಲೆಬ್ರೇಷನ್ ಮಾಡ್ತೀವಿ ಅದನ್ನು ಬಂದು ಬಂದು ತೋರಿಸಿದ್ವಿ. ಮತ್ತು ಇನ್ನು ಮುಂದಕ್ಕೂ ತೋರಿಸ್ತೀವಿ, ಇನ್ನು ಮುಂದಕ್ಕೂ ತೋರಿಸ್ತೀವಿ ನಾವು ಸೆಲೆಬ್ರೇಷನ್ ಏನಂತ ಇರುತ್ತೆ ಅಂತ. ಜೈ ಕಿಚ್ಚ ಬಾಸ್.
ಅಂದ್ರೆ ಎಷ್ಟೋ ದಿನ ಆದ್ಮೇಲೆ ಎಲ್ಲಾ ಸಿನಿಮಾಗಳು ರೀ ರಿಲೀಸ್ ಆಯ್ತು. ಎ ಸಿನಿಮಾ ಆಯ್ತು, ಅಪ್ಪು ಅವ್ರ ಸಿನಿಮಾ ಆಯ್ತು.
ಎಲ್ಲಾರು
ಲಾಸ್ಟ್ ಆದ್ಮೇಲೆ ಈಗ ಸುದೀಪ್ ಅವ್ರದ್ದು ಹೆಬ್ಬುಲಿ ಸಿನಿಮಾ ರಿಲೀಸ್ ಆಯ್ತು.
ಸರ್ ಬೇರೆಯವ್ರದ್ದು ಹೆಂಗೆ ಅಂತ ನಮಗೆ ಗೊತ್ತಿಲ್ಲ, ಬಟ್ ನಮ್ಮ ಮೂವಿ ಅಂತೂ ಎಲ್ಲರಿಗಿಂತ ಒಂದು ತೂಕ ಮಟ್ಟ ಜಾಸ್ತಿನೇ ಇರುತ್ತೆ. ಯಾಕೆಂದ್ರೆ ಬಾಸ್ ಅವತ್ತೇ ಒಂದು ಮಾತು ಹೇಳಿದ್ದಾರೆ, ನೀವು ಎಷ್ಟೇ ದೊಡ್ಡಕ್ಕೆ ಹೇಳಿದ್ರು ಕೂಡ ನಾನು ಅದಕ್ಕಿಂತ ಒಂದು ತೂಕ ಜಾಸ್ತಿನೇ ಇರ್ತೀನಿ ಅಂತ. ಯಾಕೆಂದ್ರೆ ನಾವು ಫ್ಯಾನ್ಸ್ಗಳು ಕೂಡ ಸುದೀಪ್ ಅಣ್ಣನೇ ಫಾಲೋ ಮಾಡ್ತಾ ಇರೋದ್ರಿಂದ ನಾವು ಕೂಡ ಎಲ್ಲರಿಗಿಂತ ಒಂದು ತೂಕ ಜಾಸ್ತಿನೇ ಇರ್ತೀವಿ.
ಮ್ಯಾಕ್ಸ್ ಅಪ್ಡೇಟ್ ಇಷ್ಟೊಂದು ಲೇಟ್ ಆಗಿ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಮ್ಯಾಕ್ಸ್ ತುಂಬಾನೇ ಕಾಯಿಸಿದ್ದಾರೆ ಅಭಿಮಾನಿಗಳಿಗೆ.
ನಾವು ಏನು ಮಾಡೋಕ್ಕಾಗ ಲೇಟೆಸ್ಟಾಗಿ ಬರಬೇಕು. ಸೊ ಯಾಕೆ ಅಂತ ನಾವು ಕೂಡ ಅರ್ಥ ಮಾಡ್ಕೋಬೇಕು. ಸೊ ಇನ್ನೂ ಡಬ್ಬಿಂಗ್ ಕೆಲಸಗಳು ಮತ್ತು ಪ್ರೀ ಪ್ರೊಡಕ್ಷನ್ ಕೆಲಸ ಎಲ್ಲ ಬಾಕಿ ಇದೆ. ಸೊ ಮಾಡ್ತಾಯಿದ್ದಾರೆ, ಸ್ವಲ್ಪ ಲೇಟಾಗಿ ಬಂದರೂ ಕೂಡ ಲೇಟೆಸ್ಟಾಗಿ ಬರಲಿ ಅಂತ ನಾವೆಲ್ಲ ಫ್ಯಾನ್ಸ್ಗಳು ಕಾಯ್ತಾ ಇದ್ದೀವಿ.
ಅಂದ್ರೆ ಸುದೀಪ್ ಅವ್ರ ಬಗ್ಗೆ ಇವಾಗ ರೀಸೆಂಟ್ ಡೇಸ್ ಅಲ್ಲಿ ಕೆಲವರು ನೆಗೆಟಿವ್ ಕಮೆಂಟ್ ಮಾಡ್ತಿದ್ದಾರೆ. ಅದಕ್ಕೆ ಸುಮ್ಮನೆ ಏನೋ ಅವ್ರ ಮೇಲೆ.
ಸರ್ ನೆಗೆಟಿವ್ ಕಮೆಂಟ್ ಹಾಕೋರು ಅಪ್ಪು ಸರ್ ಅವತ್ತು ಒಂದು ಮಾತು ಹೇಳಿದ್ದಾರೆ, ಕಮೆಂಟ್ ಹಾಕೋರೆಲ್ಲ ಕೆಲಸನ ಮಾಡೋದಿಲ್ಲ ಅಂತ. ಸೊ ಅದೇ ಥರ ನಾವು ಕೂಡ ಮುಂದಕ್ಕೆ ಅದೇ ಥರ ನಾವು ಅವ್ರು ಏನೇ ಕಮೆಂಟ್ ಹಾಕೋರು ಕೂಡ ಅದು ಸುದೀಪ್ ಅಣ್ಣಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಬಿಟ್ಟರೆ ಯಾವತ್ತೂ ಕೂಡ ಮೈನಸ್ ಪಾಯಿಂಟ್ ಹಾಕೋದಿಲ್ಲ. ಯಾಕಂದರೆ ವಿಕ್ರಾಂತ್ ರೋಣಗೆ ಎಷ್ಟು ನೆಗೆಟಿವ್ ಸ್ಪ್ರೆಡ್ ಮಾಡಿದ್ರು ನೀವೇ ನೋಡಿದ್ರಿ. ಬಟ್ ಮೂವಿ 215ಕ್ಕಿಂತ 220 ಕೋಟಿ ಕಲೆಕ್ಷನ್ ಮಾಡಿಕೊಂಡು ಆಫ್ಲೈನಲ್ಲಾಗಿರಲಿ ಆನ್ಲೈನಲ್ಲಾಗಿರಲಿ ಒಳ್ಳೆ ಪ್ರಮೋಷನ್ ಮಾಡ್ಕೊಂಡು ಮುಂದೆ ಹೋಯ್ತು ಮೂವಿ. ಅದೇ ಥರ ಬಾಸ್ಗೆ ಅವ್ರು ಎಷ್ಟೇ ನೆಗೆಟಿವ್ ಹಾಕೋರು ಕೂಡ ಅವರು ಬಾಸ್ ಕಾಲು ಕೆಳಗಡೆ ಇರ್ತಾರೆ ಬಿಟ್ಟರೆ ಬಾಸ್ತು ಉಗ್ರಕ್ಕೂ ಕೂಡ ಸಮ ಆಗಲ್ಲ ನೆಗೆಟಿವ್ ಆಗಿ.
ಬಚ್ಚನ್ ಆದಮೇಲೆ ಅಂದರೆ 11 ವರ್ಷ ಆದಮೇಲೆ ನಮಗೆ ಈ ಥರ ಮಾಸ್ ಮೆಟೀರಿಯಲ್ಲು ಬಾಸ್ ಬರ್ತಾ ಇರೋದು. ಇಷ್ಟು ದಿನ ಕ್ಲಾಸಿಕ್ ಮೆಟೀರಿಯಲ್ಸು ಮತ್ತು ಡಿಫ್ರೆಂಟ್ ಡಿಫ್ರೆಂಟು ಸಬ್ಜೆಕ್ಟ್ ಮೇಲೆ ಬಾಸು ಸಿನಿಮಾ ಮಾಡಿದರು. ಈ ಥರ ಫ್ಯಾನ್ಸ್ಗೆ ಅಂತಲೇ ವಿಕ್ರಾಂತ್ ರೋಣ ಆದಮೇಲೆ ಅವರೇ ಹೇಳಿದರು ಫ್ಯಾನ್ಸ್ಗೆ ಅಂತಲೇ ಮ್ಯಾಕ್ಸ್ ಮಾಡ್ತಾ ಇದೀವಿ ಅಂತ.
ಹಂಗಾಗಿ ಅಭಿಮಾನಿಗಳ ಅಭಿಮಾನಿ ಅಂತ ಇನ್ನೊಂದ್ಸತಿ ಪ್ರೂವ್ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ನಿಮ್ಮ ಮುಖಾಂತರ, ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಬಾಸ್ ಅಕ್ಕಪಕ್ಕ ಇರೋರು ದಯಮಾಡಿ, ತುಂಬ ದಿನದಿಂದ ನಾವು ಮ್ಯಾಕ್ಸು ರಿಲೀಸ್ ಡೇಟಿಗೆ ಕಾಯ್ತಾ ಇದ್ದೀವಿ. ಅಪ್ಡೇಟ್ ನಿಧಾನಕ್ಕೆ ಕೊಟ್ಕೊಳ್ಳಿ, ರಿಲೀಸ್ ಡೇಟ್ ಫಸ್ಟು.
ರಿಲೀಸ್ ಡೇಟ್ ಬೇಗ ಅನೌನ್ಸ್ ಮಾಡಿ ಸಾಕು.
ನಾವೇನಾರು ಒಂದು ಅಜೆಂಡಾ ಪ್ರಪೋಗಂಡ ಸ್ಪ್ರೆಡ್ ಮಾಡಬೇಕು ಅಂದರೆ ಬೇಕಲ್ವಾ ರಿಲೀಸ್ ಡೇಟು? ಹಂಗಾಗಿ ಈ ವಿಡಿಯೋ ಮುಖಾಂತರ ಆದಷ್ಟು ಬೇಗ ರಿಲೀಸ್ ಡೇಟ್ ಒಂದು ಅನೌನ್ಸ್ ಮಾಡಿಬಿಡಿ. ಬೇರೆ ಅಪ್ಡೇಟ್ ಲೇಟಾಗೆ ಬರಲಿ, ನಾವೇನು ತೊಂದರೆ ಇಲ್ಲ.
ಮೂವಿ ಬೇಕಾದ್ರೆ ಲೇಟಾಗಿ ಬಂದ್ರು ಪರವಾಗಿಲ್ಲ, ಬಟ್ ರಿಲೀಸ್ ಡೇಟು ಬೇಗ ಅನೌನ್ಸ್ ಮಾಡಲಿ.
2 ವರ್ಷನೇ ಕಾಯ್ತಿದ್ದೀವಿ, 2 ತಿಂಗಳಿಗೆ ಕಾಯಲ್ವಾ, 2 ವರ್ಷ ಕಾಯ್ತಿದ್ದೀವಿ ಬಿಗ್ಗೆಗೆ, ನಾವೇನು ತೊಂದರೆ ಇಲ್ಲ
ನಿಮ್ಮ ಪ್ರಕಾರ 2024ರಲ್ಲೇ ಬರ್ಬೋದು ಮ್ಯಾಕ್ಸ್ ಅಂತ ಅನ್ಸುತ್ತೆ
ಬ್ರೋ. ನಾವು ಯಾವಾಗ ಬಂದರೂ ಸೆಲೆಬ್ರೇಟ್ ಮಾಡ್ತೀವಿ ಬ್ರೋ, ಯಾವಾಗ ಬಂದರೂ ಬಿಗ್ಗೆಗೆ ಸೆಲೆಬ್ರೇಟ್ ಮಾಡ್ತೀವಿ ಬ್ರೋ.
ಆಲ್ಮೋಸ್ಟ್ ನವೆಂಬರ್.
ಬ್ರೋ, ನಮ್ಗೆ ಹಾಲಿಡೇ ಗಿಲಿಡೇ ಅಂತ ಏನಿಲ್ಲ ಬ್ರೋ.
ಓ ಹಾಲಿಡೇ ಇಲ್ಲ ಬಾಸ್ ನೋಡಿ ಬ್ರೋ, ಈ ವರ್ಷನೇ ಬರಲಿ ಮುಂದಿನ ವರ್ಷನೇ ಬರಲಿ ಅಂತ ಏನಿಲ್ಲ, ಯಾವಾಗನ ಬರಲಿ, ರಿಲೀಸ್ ಡೇಟ್ ಬೇಗ ಬಿಡಿ, ಅದೇ ಬೇಕಾಗಿರೋದು ಮೈನಾಗೆ.
ಯಾವ ಸೀಸನ್ ಬರ್ಲಿ, welcome ಮಾಡೋದು ನಮ್ಗೆ ಗೊತ್ತು. ಬೇಗ ಲಾಕ್ ಮಾಡ್ಲಿ ಬೇಗನೆ ಮೂವಿ ಟೀಮ್ ಅವರು.
ಅಂದ್ರೆ ಇತ್ತೀಚಿನ ಕನ್ನಡ ಚಿತ್ರರಂಗದಲ್ಲಿ ಹೊಸ ಸಿನಿಮಾ ರಿಲೀಸ್ ಆದ್ರೆ ಜನ ಬರ್ತಾ ಇಲ್ಲ ಅಂತ ಕೇಳ್ತಾರೆ.
ಹಾಂ,
ಬಟ್ ಇವತ್ತು ಸುದೀಪ್ ಅವ್ರದ್ದು ಮತ್ತೆ ಅದು ಹೊಸ ಸಿನಿಮಾ ಅಲ್ಲ, ರೀ ರಿಲೀಸ್ ಆಗಿದ್ದಕ್ಕೆ ಇಷ್ಟು
ಅದು ಬಾಸ್ ಫ್ಯಾನ್ ಬೇಸ್ ಗೊತ್ತದು.
ರೀ ರಿಲೀಸ್ ಆದ್ರೂ ಈ ರೇಂಜ್ ಕ್ರೇಜ್ ಇದೆ. ಅದು ಮ್ಯಾಕ್ಸ್ ಪಿಕ್ಚರ್ ಬಂದಾಗ ಆ ರೀಗಲ್ಲಿ ಎಲ್ಲರೂ ವೇಟ್ ಮಾಡ್ತಾ ಇದೀವಿ ಮ್ಯಾಕ್ಸ್ ಪಿಕ್ಚರ್ಗೆ. ಆವಾಗ ಹಿಂಗೆ ಹೆಂಗಿರುತ್ತೆ ಅಂತ ಹೇಳಕ್ಕಾಗಲ್ಲ.
ನೀವೇ ಹೂವೇ ಮಾಡ್ಕೊಳ್ಳಿ ಸಾಕು.
ನೀವಿಲ್ಲಿ ಸೌಂಡ್ ನಮ್ಗೆ ಕೇಳಿಸೋದು ಇಲ್ಲ ರಿಲೀಸ್ ಆದಾಗ.
ರಿಲೀಸ್ ಆದ್ರೆ ಇಲ್ಲಿ ಸೌಂಡೇ ಕೇಳಿಸೋದಿಲ್ಲ.
ಕಿಚ್ಚ ಬಾಸ್.